ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಚೆನ್ನಾಗಿದ್ದಾನೆ, ಗುರು ಚೆನ್ನಾಗಿದ್ದಾನೆ. ಆದ್ರೆ ಶನಿ ಇರ್ತಕ್ಕಂಥ ಆಸ್ಥಾನ ಇದೆಯಲ್ಲ, ಅಬ್ಬಾ ಭಯ ಅನ್ಸುತ್ತೆ. ಮನಸ್ಸು ಚಂಚಲತೆ ಇದೆ. ನೀವೇನೇ ಮಾಡಿದ್ರು ಸಭೆ ಸಮಾರಂಭಗಳಲ್ಲೂ ಸಹಿತ ಒಂದು ಸ್ಥಾನಮಾನವನ್ನು ಸಂಪಾದನೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಆಸ್ಥಾನ ಬಿಗಿಯಾಗಿದೆ ಅಂತ ತಾವು ಕೂತ್ಕೊಳ್ಳುವಾಗ ಆಸ್ಥಾನದಲ್ಲಿ ಮತ್ತೊಬ್ಬರು ಕೂತು ನಿಮ್ಮ ಮೇಲೆ ಗರ್ಜನೆ ಮಾಡ್ತಾರೆ. ನೋಡಿ ಪರಿಸ್ಥಿತಿ ಹೇಗಿರುತ್ತೆ. ಉದ್ಯೋಗ ಆಗಿರ್ಲಿ, ವ್ಯವಹಾರ ಆಗಿರ್ಲಿ, ಅಥವಾ ನಾವು ತಿನ್ನುವಂತ ಅನ್ನ ಆಹಾರ, ನಮ್ಮ ಮುಂದಿರ್ತಕ್ಕಂಥ ತಟ್ಟೆ ನಮ್ಮ ಸಾಮ್ರಾಜ್ಯ ಅಂತ ಇನ್ನೇನು ಕೈ ಹೀಗಿಡಬೇಕು, ಮತ್ತೊಬ್ಬರು ತಟ್ಟೆ ಕಿತ್ಕೊಳ್ತಾರೆ. ಹಾಗಂತ ಭಯಪಡಬೇಡಿ. ಏನೇ ಬಂದರೂ ನಮ್ಮನ್ನು ಕಾಪಾಡೋದು ಭಗವಂತ ಒಬ್ಬ ಇದ್ದಾನೆ. ಅದಕ್ಕೆ ಹೇಳೋದು ಧರ್ಮ ಮಾರ್ಗ ಅಂತ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ವಸುದೈವ ಕುಟುಂಬಕಂ ಅಂತ. ಶತ್ರುಗಳಾಗಿರ್ಲಿ, ಮಿತ್ರರಾಗಿರ್ಲಿ, ಬಂಧುತ್ವದಲ್ಲಿರ್ತಕ್ಕಂಥವ್ರು ಅಥವಾ ನಮಗೆ ಕೇಡು ಬಯಸ್ತಕ್ಕಂಥವ್ರು ಯಾರಿದ್ರು ಸಹಿತ ಕಾಯುವನ ಮೇಲೆ ಬಸುತ್ತಾನಿದ್ದಾನೆ. ಆ ಭಗವಂತನ ನಾವು ಪ್ರಾರ್ಥನೆ ಮಾಡ್ಬೇಕು. ಅದಕ್ಕೆ ನಾನು ಹೇಳಿದ್ದಾಗೆ ಅಗೋಚರವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿನ ನಂಬೋಣ, ಶಕ್ತಿಯ ಅನುಗ್ರಹವನ್ನು ಪಡೆಯೋಣ, ಕುಲದೇವರ ಪ್ರಾರ್ಥನೆ ಮಾಡೋಣ. ಮನೆಯಲ್ಲಿರ್ತಕ್ಕಂಥ ಪ್ರತ್ಯಕ್ಷ ದೇವರುಗಳು ಯಾರು? ನಿಮ್ಮ ಜನ್ಮದಾತ ತಂದೆ ತಾಯಿ, ಅವರೇ ದೇವರು ಅಂತ ನಂಬೋಣ. ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡೋಣ. ಜೀವನದಲ್ಲಿ ಒಂದಷ್ಟು ಒಳಿತಾಗುವಂತ ಕಾಲವನ್ನ ಎಲ್ಲರೂ ಎದುರು ನೋಡೋಣ. ಕನ್ಯಾ ರಾಶಿಯವರು ಹೆದರದಿರ ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕಿ. ಸಾಧ್ಯವಾದ್ರೆ 9 ವಿಳೆದೆಲೆ, ಒಂದಷ್ಟು ಬೆಣ್ಣೆ, ಒಂದಷ್ಟು ಕೇಸರಿ, ವಿಳೆದೆಲೆ, ಬೆಣ್ಣೆ, ಕೇಸರಿ ಇದನ್ನ ಮಂಗಳವಾರದ ಹೊತ್ತು ಆಂಜನೇಯ ಸ್ವಾಮಿ ಕೊಟ್ಟು ಪ್ರಾರ್ಥನೆ ಮಾಡಿ ಮತ್ತಷ್ಟು ಧೈರ್ಯ ಸ್ಥೈರ್ಯವನ್ನ ತಾವು ಸಿದ್ಧಿಪಡಿಸ್ಕೊಳ್ತೀವಿ. ಒಳ್ಳೇದಾಗಲಿ.